ರೋಡ್ ಇಲ್ರಿ. ಏನು ಪ್ರಾಬ್ಲಮ್ ಏನಿಲ್ಲ ಸರ್. ಹಾಂ, ಬಾ ಕೊಟ್ಟಿದ್ದೆ ಸರ್, ನಾನು ಪಿ ಡಿ ಒ ಕೊಟ್ಟಿದ್ದೆ ರೀ. ಹಾಂ ಹಾಂ, ಆಯ್ತು ಸರ್. ಆಯ್ತು ಆಯ್ತು, ಹಾಂ. ಹಾಂ, ಅದೇ ಸಿ ಸಿ ರೋಡೇ ಮಾಡಿಕೊಡ್ರಂತ ಭಾಳ ರಿಕ್ವೆಸ್ಟ್ ಮಾಡಿದ್ದೆ ಸರ್ ನಾ ಕಟ್ಟೆ ಆಗ್ತಾ ಇಲ್ಲ ರೀ. ಹಾಂ, ತೋರ್ಸರಿ ಸರ್, ಕೊಟ್ಟಿದ್ದೆ ಸರ್ ನಾನು. ಹಾಂ, ಕೊಟ್ಟಿದ್ದೆ ಸರ್, ಕೊಟ್ಟಿದ್ದೆ ಸರ್ ಅವಾಗ. ಹಾಂ, ಆಯ್ತು. ಇಲ್ಲ, ಮ ಸುಲ್ತಾನ್ಪುರ್ ಸರ್. ಹಾಂ ಹಾಂ, ಮಲ್ಕಾಪುರ ಬ್ಲಾಕ್. ಹಾಂ, ಸರಿ ಸರ್. ಇಲ್ಲಿ ನಮ್ಗೆ ಏನು ಸಮಸ್ಯೆ ಇಲ್ರಿ ಮಕ್ಕಳು ಅದು ಅಂಥೇಳಿ. ಮಕ್ಕಳೆಲ್ಲ ಬರ್ತಾರ, ಆದ್ರೆ ಒಂದು ಮಕ್ಳಿಗೆ ಬರ್ಲಾಕ ಇಲ್ಲಿ ಸಾಲಿಗೆ ಬರ್ಲಾಕ ಊರ್ಲಿಂದ ಸಾಲಿಗೆ ಹೊರಗದಲ್ಲ ರೀ. ಹೊರಗಿದ್ದಿನ ಸಲುವಾಗಿ ರೋಡ್ ಮಾತ್ರ ಸರಿಯಾಗಿಲ್ಲ. ಅದು ರೋಡ್ ಮಾಡಿಕೊಡ್ರಿ ಅಂಥೇಳಿ ಪಿ ಡಿ ಅವ್ರಿಗೆ ಭೀ ಲೆಟರ್ ಕೊಟ್ಟೀನಿ. ಆಯಿತು, ಅವ್ರು ಒಂದು ಸಲ ಬಂದರು ರೀ, ಬಂದು ನೋಡಿ ಹೋದರು. ಆದ್ರೆ ಮತ್ತೆ ಅದಕ್ಕೇನೂ ರಿಪ್ಲೈ ಕೊಟ್ಟಿಲ್ಲ. ಮಾಡ್ತೀನಿ ಒಂದು ಎಂಟು ದಿನದಾಗ ಅಂತಂದರು. ಎಂಟು ದಿವಸ ಆಯಿತು, ಆದ್ರೂ ಏನೂ ಏನೂ ಮಾಡಿಲ್ಲ ರೀ ಅಷ್ಟೇ. ನಮ್ಮಲ್ಲಿ ಈಗ ಮತ್ತೇನು ಸಮಸ್ಯೆ ಇಲ್ಲ ಬಿಡ್ರಿ ಹಂಗೇನು.
ಮೇಡಮ್ ಇಲ್ಲಿ
ಅದೇ ಕಂಪೌಂಡ್ ಬೇಕು ರೀ ನಮ್ಗೆ, ಹೇಳಿದೆ ರೀ ನಾನು. ಕಂಪೌಂಡ್ ಅರ್ಧನೇ ಅದ, ಅರ್ಧಂಬರ್ಧ ಆಗಿನ ಸಲೇಕ ಮಂದಿ ಎಲ್ಲ ಇಲ್ಲೇ ಟಾಯ್ಲೆಟ್ಗೆ ಬರೋದು, ಎಲ್ಲ ಹೊಲಸು ಮಾಡೋದು ಮಾಡ್ತಾ ಇರ್ತಾರೆ. ಅದ್ರ ಸಲೇಕ ಪೂರ್ತಿ ಕಂಪ್ಲೀಟು ಕಂಪೌಂಡ್ ನಮಗೆ ಬೇಕು. ಅದರಿಂದ ಹುಳ ಹೊತ್ತು ಹಾವು ಬರೋದು, ಅದು ಬರೋದು ಎಲ್ಲ ಬರ್ತಾವೆ ಮಾಡ್ತಾವೆ. ಅದ್ರದ್ದು ಭೀ ಒಂದು ಸಮಸ್ಯೆ ಅದ ಅಂತೇಳಿ.
ರೈಟ್.
ನನ್ನ ನನ್ನ ಹೆಸರು ಸುದೇವಿ, ಶ್ರೀಮತಿ ಸುದೇವಿ, ಸುಲ್ತಾನ್ಪುರ ಎಚ್ ಎಮ್ ಇದ್ದೀನಿ ರೀ ನಾನು. ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಸುಲ್ತಾನ್ಪುರ ಶಾಲೆ ಎಚ್ ಎಮ್ ಇದ್ದೀನಿ ರೀ.
ಸಾಳೆ ಹೊಲತ್ತ ತುಂಬ ಸಾಳೆ.
ಹಾಂ ರೀ, ಬರ್ತಾವೆ ರೀ ಇಲ್ಲಿ ಭೀ ಮಕ್ಕಳು.
पहले सोलह तो
ಹಾಂ, ಈಗ ಜರ ಸ್ಟ್ರೆಂತ್ ಕಮ್ಮಿ ಆಗ್ಯದಲ್ರಿ.
ಆದ್ರ ಬಂತ ಟೋಟಲ್ ಮಕ್ಕಳ ಸ್ಟ್ರೆಂತ್ ಎಷ್ಟು ಅದ ರೀ ಮೇಡಮ್?
ಸೆವೆಂಟಿ ಟೂ ಅದ ರೀ. ಸೆವೆಂಟಿ ಟೂದೊಳಗಾರ ಹತ್ತು ಮಕ್ಕಳು ಅದು ಕೋಚಿಂಗ್ ಹೋಗ್ಲತ್ತಾವ.
ಹ್ಞೂ.